ಆದ್ರೆ ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್ ನೋಡೋಣ. ಟಾರ್ಗೆಟ್ ನಾಲ್ಕುನೂರು, ಮುಂದಿನ ನೂರು ದಿನಗಳಲ್ಲಿ ವಿಶ್ವಾಸ ಗೆಲ್ಲಿ. ಲೋಕಸಭೆಗೆ ಪಾಂಚಜನ್ಯ ಮೊಳಗಿಸಿದ ಮೋದಿ, ಮನೆಗಿಂತಲೂ ರಾಮರಾಜ್ಯವೇ ಮುಖ್ಯ ಎಂಬ ಸಂದೇಶ. ಕಮಲ್ನಾಥ್ ಆಯ್ತು, ಮನೀಶ್ ತಿವಾರಿ ಕೂಡ ಬಿಜೆಪಿಯತ್ತ, ಏನು ಆಗಲ್ಲ ಅಂತ ಒಬ್ರು, ಇಂಥ ಸ್ಥಿತಿ ಯಾಕೆ ಬಂತು ಅಂತ ಇನ್ನೊಬ್ರು ಟೀಕೆ. ಫೆಬ್ರವರಿ ಇಪ್ಪತ್ತೊಂಬತ್ತರ ಹೊತ್ತಿಗೆ ಬಿಗ್ ಬ್ಲಾಸ್ಟ್. ಸಿಎಂ ಡಿಸಿಎಂ ನಿಲ್ಲಲಿ ನಾವ್ಯಾಕೆ ಎಂದು ಪ್ರಶ್ನಿಸಿದ ಮಹಾದೇವಪ್ಪಗೆ ಡಿಕೆ ಬ್ರದರ್ಸ್ ಠಕ್ಕರ್. ಎಲ್ಲವೂ ಹೈಕಮಾಂಡ್ ತೀರ್ಮಾನ ಎಂದ ಸುರೇಶ್, ನಾವ್ಯಾರು ನಿಲ್ಲಲ್ಲ ಎಂದ siddaramaiah. ಕರುನಾಡನ್ನ ಬೆಚ್ಚಿ ಬೀಳಿಸಿದ ಎರಡು ಸ್ಫೋಟ. ಹಂದಿ ಹೊಡೆಯೋ ಸ್ಫೋಟಕದಿಂದ ಶಿರಾಳಕೊಪ್ಪ ತಲ್ಲಣ. ಬೆಂಗಳೂರಲ್ಲಿ ಪರ್ಫ್ಯೂಮ್ ಘಟಕ ಬ್ಲಾಸ್ಟ್ಗೆ ಮೂವರು ಬಲಿ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಪಂದ್ಯದಲ್ಲಿ ದಾಖಲೆ ಜಯ. ಸರ್ಫರಾಜ್ ಜೈಸ್ವಾಲ್ ಟೀಂ ಇಂಡಿಯಾದ ಫ್ಯೂಚರ್ ಸ್ಟಾರ್ಸ್. ಸಿಕ್ಕ ಅವಕಾಶದಲ್ಲೇ ಬಡವರ ಮಕ್ಕಳು ಬೆಳೀತಾವ್ರೆ.